ಸಂತಿಗೆ ಬಂದಾಗ ಬೆಟ್ಟಾದೇವ್ ನನ್ನ ಗೆಳೆಯ, ಸಂತಿಗೆ ಬಂದಾಗ ಬೆಟ್ಟಾದೇವ್ ನನ್ನ ಗೆಳೆಯ, ನೀರ ತರಸಿದಿ ಕಣ್ಣಾಗ ನನ್ನ ಗೆಳೆಯ, ಬೆಟ್ಟಂಗ ಇರತಿ ಊರಾಗ. ಜಾತ್ರೆಗೆ ಬಂದಾಗ ಬೆಟ್ಟಾದೇವ್ ನನ್ನ ಗೆಳೆಯ, ಸಂತಿಗೆ ಬಂದಾಗ ಬೆಟ್ಟಾದೇವ್ ನನ್ನ ಗೆಳೆಯ, ನೀರ ತರಸಿದಿ ಕಣ್ಣಾಗ ನನ್ನ ಗೆಳೆಯ, ಬೆಟ್ಟಂಗ ಇರತಿ ಊರಾಗ. ಯವ್ವ ಸಾಕ್ ಸಾಕ್ ಹೋಯ್ತು ನೋಡ್ರಿ ನನ್ನ ಜೀವನ ಅಂತೀನಿ. ನಮ್ಮಪ್ಪ ಮದ್ವಿ ಮಾಡೋ ನಿಮ್ಮ ಓಣಂದ್ರ ಮದ್ವಿ ಮಾಡುವಲ್ಲ, ತನ್ನ ಮದುವೆನ ಏನೋ ಬಾಕಿ ನೋಡಕ್ ಹುಡುಕಾಡಕತ್ತಾನ. ನನಗಂತೂ ಸಾಕಾಗಿ ಹೋಗೈತ್ರಿ ಅಂತೀನಿ. ಯಾರನ್ನ ಮದ್ವಿ ಮಾಡ್ತಾನ ಅವಂತೂ ಇತ್ತಾಗ ಮಾಡ್ತೀನಿ ಬಾ ಇತ್ತಾಗ ಮಾಡ್ತೀನಿ ಅಂತಾನ. ನನಗಂತೂ ರಗಡಾಗ ಹೋಗೈತ್ ನೋಡ್ರಿ ಅಂತೀನಿ. ಏನಾರ ಯಾಕ ಹೊಲ್ತಕ್ ಒಬ್ಬನ್ ಮಾತ್ರ ಮದ್ವೆ ಆಗಬೇಕು. ಅದಕ್ಕೆ ನಮ್ಮ ಅಪ್ಪ ಏನ್ ಹೇಳ್ತಾನ ಏನಿಲ್ಲ ಕೇಳಿ ನೋಡ್. ಯಪ್ಪ ಓ ಯಪ್ಪ,
ಯಾಕ ವಾ ಹಾಡ ಹಾಡ್ಕೊತ ನಿಂತಿಲ್ಲ ಫುಲ್ ಜೋರ್ಲೆ ಖುಷಿ ಒಳಗ?
ಅಪ್ಪ ನಾವು ದೊಡ್ಡ ಸಮಸ್ಯೆ ಬಂದೈತಿ ಹೋಗಪ್ಪ.
ಹಾ, ಏನವ?
ಆ ಇಬ್ಬರದಾರಲ್ಲ ಹರಿ ಬಾಬು ಗೌರೇಶ, ಬರೀ ಮಾಡ್ತೀನ ಅಂತಾರ.
ಯಾರವ್ರ? ಹಾ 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 ಏನದ?
ನಿನ್ನ ಅವ್ನ್ ಲವ್
ಹಾ,
ಅದಕ್ಕಪ್ಪಯ್ಯ ನೀನು ಕಟ್ಕೋತೀನಿ ಅನ್ನತ್ತಾರ.
ಯಾರವ್ರ?
ಹ್ಮ್ ಅದಕ್ಕೆ ನಾ ಏನ್ ಮಾಡ್ಬೇಕಪ್ಪ?
ಹಾ, ಏನ್ ಮಾಡ್ಬೇಕು? ನಿನ್ನ ಮ್ಯಾಲ ಪ್ರೀತಿ ಯಾರ್ದೈತೆ ಅಂತ ಗೊತ್ತಾಗ್ಬೇಕಲ್ಲ ನಿನಗ.
ಹ್ಮ್ ಹ್ಮ್
ಕಿವ್ಯಾಗ ಒಂದ್ ಮಾತು ಹೇಳ್ತನು, ಅಟ್ ಮಾಡಿಬಿಡು, ನಿನ್ನ ಕೆಲಸ ಸಕ್ಸಸ್ ಆಕೈತೆ.
ಆಯ್ತಪ್ಪ.
ಬಾಯಲ್ಲಿ ಹೇಳ್ತನ, ಇಟ್ಟು ಮಾಡಿಬಿಡು, ನಿನ್ನ ಕೆಲಸ ಸಕ್ಸಸ್.
ನಾ ಆಯ್ತಪ್ಪ, ಹಂಗ ಮಾಡ್ತೀನಿ.
ಹಾ, ಗೌಡ್ರ ಏನ್ ಹೇಳ್ಯಾರ ನಿನಗ?
ಗೌಡ್ರ ಹರ್ಕೊಂಬ ಆ ಕಾಯಿಪಲ್ಲೆ ಹರ್ಯಾಕ ಹೋಗಂದಾರ.
ಹಾ, ಹರ್ಕೊಂಬ ಸಾಟ್ನ.
ಹಾ ಯಪ್ಪ ಅಟ್ನ ಬರ್ತೀನೋ ನೀನವನ.
ಹೊಟ್ಟೆ ಹಸದೈತಿ, ಒಟ್ಟೆ ಎಗ್ರಾಸದು ಮಾಡಾಕತ್ತದ. ಹಾ, ಬಾ ಜಲ್ದಿ ಬಾ.
ಆಯ್ತಪ್ಪ. ಕಣ್ಣ ಹೊಡೆಯಾಕ ಮನ್ನೆ ಕಲತನಿ, ಕಣ್ಣ ಹೊಡೆಯಾಕ ಮನ್ನೆ ಕಲತನಿ, ಏನ ಹೇಳಲಿ ಹುಡುಗ, ನಿಮ್ಮ ನೋಡಿ ಸುಮ್ಮನೆ ಗಿರಲಿ, ನಿಮ್ಮ ನೋಡಿ ಸುಮ್ಮನೆ ಗಿರಲಿ, ಕಣ್ಣ ಒಡೆಯಾಕ ಮನ್ನೆ ಕಲತಾನಿ, ಏನ ಹೇಳಲಿ ಹುಡುಗ, ನಿಮ್ಮ ನೋಡಿ ಸುಮ್ಮನೆ ಗಿರಲಿ, ನಿಮ್ಮ ನೋಡಿ ಸುಮ್ಮನೆ ಗಿರಲಿ.
ನೀ ನಗುವುದು ಬಿಡುವಲ್ಲಿ ನನ್ನ ಮರತರ ಮರಿವಲ್ಲಿ, ನೀ ನಗುವುದು ಬಿಡುವಲ್ಲಿ ನನ್ನ ಮರತರ ಮರಿವಲ್ಲಿ, ಹಿಂಗ್ಯಾಕ ಎಲೆ ಬಾಲಿ ನನ್ನ ಕೊಲ್ಲುದ ಬಿಡುವಲ್ಲಿ, ನೀ ನಗುವುದು ಬಿಡುವಲ್ಲಿ ನನ್ನ ಮರತರ ಮರಿವಲ್ಲಿ.
ಹ್ಞೂ ಹೌದ
ಏನ್ ಹೇಳ್ಯಾರ ನಿಂಗ್ ಗೌಡ್ರ?
ಹರ್ಕೊಂಬ.
ಹರ್ಯಾಕ್ ಹೋಗಂತ ಹೇಳ್ಯಾರಲ್ಲ, ಕಾಯಿಪಲ್ಲೆ ಹರ್ಯಾಕ್ ಹೋಗಂತ ಹೇಳ್ಯಾರಲ್ಲ.
ಏ ಏನ? ಹ್ಞೂ ಯಾವನ ಇಟ್ಟಿಟ್ಟಿರ್ತಾವು.
ಏ ಗೌರಿ, ಇವನ್ ಹರಿದಿಲ್ಲ, ಇಟ್ಟಿಟ್ಟಿರ್ತಾವಲ್ಲ, ಏ ಮುಂದೆ ಚೂಪ್ ಇರ್ತೈತೆ, ಹಿಂದೆ ತಾಪಲ್ ತಾಪಲ್ ಇರ್ತೈತಿ ನೋಡೋದು.
ಓ ಮೂಲಂಗಿ
ಹಾ, ಮೂಡ್ಲಂಗಿ ಅವನು ಎಟ್ಟು ಹರ್ದಿ?
ಐದ್ ಬುಟ್ಟಿ.
ಐದು ಬುಟ್ಟಿ ಹರ್ದಿಯ. ಮತ್ ಇಟ್ಟಿಟ್ಟಿರ್ತಾವ, ಅದು ಚೂಪ್ ಇರ್ತೈತಿ, ಸುಂಕ್ ಸುಂಕ್ ಇರ್ತೈತಿ ಅವನು.
ಹ್ಮ್ ಬೆಂಡಿಕಾಯಿ
ಬೆಂಡಿಕಾಯಿ, ಬೆಂಡಿಕಾಯಿ ಎಷ್ಟು ಬುಟ್ಟಿ ಹರ್ದಿ?
ಐದ್ ಬುಟ್ಟಿ.
ಬೆಂಡಿಕಾಯಿನೂ ಐದು ಬುಟ್ಟಿ ಹರ್ದಿ. ಹಾ, ಮತ್ತ ಇವನ್ ಹರ್ದೇನ? ಬಡ್ಡ್ಯಾಗ ಗುಂಡ್ ಇರ್ತೈತಿ, ಮ್ಯಾಲ ವಂಕಿ ಇರ್ತೈತಿ, ವಂಕಿ ಮುಳ್ ಮುಳ್ ಇರ್ತೈತಿ ನೋಡೋದು.
ಯಾವನ? ಓ ಬದ್ನಿಕಾಯಿ.
ಅದ್ನೇನ್ ಕೇಳ್ತಿ?
ಏಯ್ ಬದ್ನಿಕಾಯಿ
ಬದ್ನಿಕಾಯಿ ಅವನು ಎಟ್ಟು ಹರ್ದಿ?
ಅವನ ಹರಿದಿನ ತಡಿ
ಚೀಲ ಪಾರ್ಸಲ್ ಕಲ್ಸಾಕೈತಿದಾನ, ಅದಕ್ಕ ಅವ್ನು ಕೊಟ್ಟಿರ್ತಾನ, ಆಗ ಬರಾಕ್ ಚೀಲ ಅವ.
ವಾ ಜಗಿತದ. ಅವನು ಐದ್ ಬುಟ್ಟಿ.
ಅವನು ಒಟ್ಟು ಟೋಟಲ್ ಎಷ್ಟು ಅದು?
ಹದಿನೈದು
ಹದಿನೈದು ಬುಟ್ಟಿ. ಒಂದ್ ಕೆಲಸ ಮಾಡು, ಬೆಳಿಗ್ಗೆ ಹೋಗಿ ಹದಿನೈದು ಬುಟ್ಟಿ ಎಲ್ಲ ಪೇಟೆ ಮಾರ್ನು, ಐದು ಬುಟ್ಟಿ ಗೌಡಪ್ಪನ ಹೆಸರಲ್ಲೇ ಹಚ್ಚುನು, ಹತ್ತು ಬುಟ್ಟಿ ಇಬ್ರು ಕೂಡಿ ಕತ್ತ ಮಾಡಿಬಿಟ್ನು ಹೋಗ್ಲಿ.
ಮಾರನು. ಥೂ ನಿನ್ ನಾಚಿಕೆ ಆಗುದಿಲ್ಲ ನಿನ್ನ ಹೇಸ್ ಜನ್ಮಕ್ಕೆ. ಅಣ್ಣ ಹಾಕ್ತಾರ ಮನೆ ಕಣ್ಣ ಹಾಕ್ತಾರ, ನಾಯಿ ಮಾಡಿ ಏನು ತಪ್ಪಾತ್ ಸೊರೇನ್
ಹಾ, ಯಾಕ ಏನಾಕತ್ತೆ ಈಗ?
ಹಂಗೆಲ್ಲ ಮಾಡಬಾರ್ದು.
ನನ್ನ ಬಾಳೆ ಏನಾಗೈತಿ ಗೊತ್ತೈತಿಲ್ಲ?
ಏನಾಗೈತೆ?
ಸಾಯಿ ಮಠ ಸಾಲಿ ಕಲ್ತರು ಸಾಹೇಬ್ ಆಗ್ಲಿಲ್ಲತ್ತ. ಹತ್ತು ವರ್ಷ ಆತ ಗೌಡಪ್ಪನ ಮನ್ಯಾಗ ದುಡ್ಯಾಕೈತೆ.
ಹ್ಞೂ
ಇದೊಂದು ಅಂಗಿ ಇದೊಂದು ಚಡ್ಡಿ ಬಿಟ್ರೆ ಅಲ್ಲಿ ಏನೂ ಇಲ್ಲ. ಗೌರಿ ನಿನಗೊಂದು ಹೇಳ್ತಾನೆ, ಜೀವನದಾಗ ಮುಂದೆ ಬರ್ಬೇಕಾದ್ರೆ ದೋನ್ ನಂಬರ್ ಮಾಡ್ಬೇಕು.
ದೋ ನಂಬರ್ ಮಾಡ್ಬೇಕಾ?
ಹೌದಾ? ನೀ ಎಟ್ ನೀ ಎತ್ ದುಡಿದ್ರಿದ್ನೆಲ್ಲ ಕಿತ್ಕೊಂಡು ಮುಂದಿನ ಊರಿಗೆ ಹೋಗೋದು ಮಾತ್ ನೀ.
ಅಯ್ಯೋ ಹಂಗಂದ್ಯಾ?
ಹೌದು, ಏನಿಲ್ಲ ಗಪ್ ನಾವು ನಾಲ್ಕು ಮಂದಿಯಾಗಿ ಹೊಸ ಅರ್ಬಿ ಹೊಲ್ಸ್ಕೊಂಡು ಜಾತ್ರೆ ಮಾಡಿ ಹೊರಪ್ಲೆ ಇರ್ಬೇಕಂದ್ರ ಒಟ್ಟ ಐದು ಬುಟ್ಟಿ ಗೌಡಪ್ಪನ ಹೆಸರಲ್ಲಿ ಹಚ್ಚನು, ಹತ್ತು ಬುಟ್ಟಿ ಇಬ್ರು ಕೂಡಿ ಮಾರ್ಕೊಂಡ್ ಅರ್ಬಿ ತೊಗೊಂಡ್ ಉಂಡಿ ತಿಂದ್ ಪಿಕ್ಚರ್ ನೋಡಿ ಬರ್ಲಿ.
ಏನ್ ಮಾಡೋದು ನಂದಿ? ಹ್ಮ್ ಮಾರ್ಕೊಂಡ್ ಅರ್ಬಿ ತಗೊಂಡ್ ಉಂಡಿ ತಿನ್
ಪಿಕ್ಚರ್ ನಿನಗೆ ಪಿಕ್ಚರ್ ಅಂದ್ರೆ ಎರಡು ಕೊಂಬ ಹೊಡಿತಾವ ನಿನಗೆ.
ಪಿಕ್ಚರ್ ನೋಡೋದ?
ಏ ಪಿಕ್ಚರ್ ನೋಡೋಣ.
ಯಾವ ಪಿಕ್ಚರ್?
ಆ ಚೆಲುವಿನ ಚಿಪ್ಪಾಡಿ
ಯಾವ್ದದ?
ಎಷ್ಟು ಧೀರೋ ಎಷ್ಟು ಧೀರೋ ಇದಾರ ನೋಡು.
ಏ ನಿನ್ನ ಬಾಯಾಗ ಬೆಂಡಿಕಾಯಿ ತುರುಕ್ಲಿ.
ಯಾಕ?
ಚೆಲುವಿನ ಚಿತ್ತಾರ ಅನ್ಬೇಕು.
ಹಾ, ಮೊದಲು ಚೆಲುವಿನ ಚಿತ್ತಾರ ಇತ್ತದ. ಚೆಲುವಿನ ಚಿತ್ತಾರದಿಂದ ತಂದ ಚೆಲುವಿನ ಚಿಪ್ಪಾಡಿ ನಿಂದ್ರಿಸಿದಾರ ನಿಮ್ಮಂತವ್ರ ಅದನ್ನು.
ಯಾಕ ಏನಾಗೈತೆ?
ಏನ್ ಯಾಕ ಪಿಕ್ಚರ್ ಬಂದಾಗ ನೋಡ್ಬೇಕು ನೀವು, ಹುಡುಗ ಹುಡುಗಿ ಕೂಡುದು ಪಿಕ್ಚರ್ ನೋಡುದು ಓಡಿ ಹೋಗುದು. ಮನ್ಯಾಗ ಅವ್ವ ಅಪ್ಪ ನಿಮ್ಮ ಹೆನಕ್ ಹಿಂಗ ಹತ್ಕೋತ್ ಕೂತಾರ ಅವಾಗ. ಅದು ಬೇಡ, ಯಾವ್ದು ನೋಡ್ನು ಬ್ಯಾರೆ ಯಾವ್ದು?
ಬ್ಯಾರೆ ನೋಡೋಣ, English picture.
ಶಾಂತ ಪಾವ್ ಪಾವ್ ಈ ಸೌಂಡ್ ಆಗಿ ಬರಂಗಿಲ್ಲ ನನಗೆ.
ಯಾಕೆ ಏನಾಯ್ತು? ಯಾಕೆ ಏನಾಯ್ತು?
ಏನಿದ್ರು ಕನ್ನಡ ಪಿಕ್ಚರ್ ನೋಡೋದು.
ಯಾವುದು ಯಾವುದು?
ಇದನ್ನ ನೋಡೋಣ, ಭಕ್ತ ಪ್ರಹ್ಲಾದ.
ಓ ದೇವ್ರದು.
ಓಯ್, ನೀ ಯಾ ಭಕ್ತ ಪ್ರಹ್ಲಾದ ತಿಳ್ಕೊಳತಿ?
ಮತ್ ನೀ ಯಾವುದು?
ಆ ಭಕ್ತ ಪ್ರಹ್ಲಾದ ಕಂಬ ಸೀಳಿ ಹೊರಗೆ ಬರ್ತಿದ್ದವು.
ಓ ಇವ
ಈ ಭಕ್ತ ಪ್ರಹ್ಲಾದ ಹಂಗಲ್ಲ ನೀವು.
ಹೆಂಗ್ ಮಾಡ್ತಾನ?
ಇವ್ ಕಂಬ ಸೀಳಿ ಒಳಗೆ ಹೊಕ್ಕಾನ
ಏನೋ ನೀನು ಆಗ
ಅವಗಾಡ ಭಕ್ತ ಪರ್ಲಾದೇವ. ಇದು ಬೇಡ, ಮತ್ತೆ ಯಾವ್ದು ನೀನು ಹೇಳು.
ಅದನ್ನ ನೋಡ್ ನೋಡ್.
ಅದನ್ನ ನೋಡ್ ಅಂದ್ಯಾ?
ಹ್ಮ್
ಏ ಬೇಡ, ಈಗ ಒಂದು ಹೊಸ ನಾಟಕ ಮಾತು ನೋಡಕ್ ನಡಿ.
ಯಾವುದು?
ಅಲ್ಲೇ ನೋಡ್ತಿ ಇಲ್ಲಿ ನೋಡು, ಅಲ್ಲೇ ನೋಡ್ತಿ ನಾಟಕ ಹೆಸರ ಅಲ್ಲೇ ನೋಡ್ತಿ ಇಲ್ಲಿ ನೋಡು.
ಏ ಓ, ಅದನ್ನ ನೋಡಕ್ ಹೋಗುಣ
ಹಾ, ಹೆಸರ ಹೆಂಗಿರ್ಬೇಕಾರೆ ನಾಟಕ ಹೆಂಗಿರ್ಬೇಕದ.
ಹೆಂಗಂದ್ಯಾ?
ಹಾ, ಬರೇ ನೋಡುದು ಲವ್ ಮಾಡೋದು ಆತ, ಬಾಳೆ ಮದುವೆ ಆಗೋದು ಯಾವಾಗಿನ?
ಅದನ್ನ ನೋಡೋನು. ಐ, ನಾಳೆ ನಮ್ಮಪ್ಪ ಮನೆ ಆಗಿರಂಗಿಲ್,
ನಿಮ್ಮ ಅಪ್ಪ ಮನ್ಯಾಗಿರಂಗಿಲ್ಲ.
ನೀ ರಾತ್ರಿ ಮನೆಗೆ ಬಾ,
ಕರೆಕ್ಟ್ ಎಷ್ಟು ಗಂಟೆಗೆ ಬರಲಿ?
ಹನ್ನೆರಡು ಗಂಟೆಗೆ ಬಾ, ಇಬ್ರು ಕುಂಡ್ರುನು.
ರಾತ್ರಿ ಹನ್ನೆರಡು ಗಂಟೆಗೆ ಬರ್ತೇನೆ. ಕೊಂದ್ರು ನೀವು ಏನ?
ನಂದ ನೀ ನೋಡ ಮಕ, ನಂದ ನಿಂದ ನೋಡ್ತೀನಿ, ಇಬ್ರು ಕೂಡಿ ಮುಗಿಸ್ಬಿಡುನು.
ಹಾ, ಏನ ಈ ಸೌಂಡಿನಾಗನ ಹೋಗಿತ್ತೀವಿ ನೋಡಿ ಎಲ್ಲ ಬಿಟ್ಟ ಬರಾಬರಿಲ್ಲ ಆಯ್ತದ. ಇಲ್ಲ ಇಲ್ಲ, ಕರೆಕ್ಟ್ ಹನ್ನೆರಡು ಗಂಟೆಗೆ ಬರ್ತೀನ.
ಕರೆಕ್ಟ್ ಹನ್ನೆರಡು ಗಂಟೆಗೆ ಬಾ.
ಹಾ, ನಿಮ್ಮ ಮನ್ಯಾಗ ಒಳಗೆ ಹೋಗುನು, ಕದ ಹಾಕೋನು, ಚಿಲಕ ಹಾಕೋನು, ಕೊಂಡಿ ಹಾಕೋನು, ಕೊಂಡ್ಯಾಗ ನಿಮ್ಮ ಅಪ್ಪನ ಛತ್ರಿ ತುರ್ಕುನು, ಇಬ್ರು ಕೂಡ ನಿಮ್ಮ ಕಾಟಾದ ಮೇಲೆ ಹತ್ತನು.
ಒಳಗೆ ಹೋಗುನು, ಕದ ಹಾಕುನು, ಚಿಲ್ಕ ಹಾಕುನು, ಕೊಂಡೆ ಹಾಕುನು. ಏಯ್ ಯಾಕ
ನಿನಗೆ ಹೇಳ್ತಾನೆ ಇದ್ರ ಬದ್ರ ಕೊತ್ತ ಕಚ್ಚ ಕುಚ್ಚ ಕಚ್ಚ ಕುಚ್ಚ ಕಚ್ಚ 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 ಕಚ್ಚ.
ಹತ್ತಿ
ಓ ಲಸ್ಮೋಹ ಗಪ್ಪ, ಮದ್ವಿ ವಿಷಯ ಮಾತಾಡ್ ಅಟ್ಟ ನೀವು ಒಮ್ಮೆ ಅಲ್ಲಿಗೆ ಹೋಗ್ಬಾರ್ದು ಜಿಗದ.
ಆಗ ಕಚ್ಚು ಕುಚ್ಚು ಮಾಡಬಾರ್ದು. ಹ್ಮ್ ನಾ ದೊಡ್ಡ ಬರ, ಇಬ್ರು ಕೋಡ್ ಮಾಡುನು,
ಹಾ, ಬರ್ಲಾ ಹನ್ನೆರಡು ಗಂಟೆಗ? ನೀ ಬಾ ಅಂದ್ರ ನಾ ಕೇಳ್ತನ, ಇದನ್ನ ವಿಡಿಯೋ ಮಾಡಿ ಇಟ್ಕೋತನ ತಗೋ.
ಮುಗಿಸ್ಬಿಡುನು. ಏನಂತೆ
ಅದ್ರ ಹೊಡೆ ನಡೆ ಬಾತಿದ ಹೊರಪ್ಲೆ.
ಜಡಸ
ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಲಕ್ಷ್ಮೀ ನೀ ಹಗರಿಲ್ಲ, ಚಿಕ್ಕಾಲ್ಕೊಂಡಿ ಹುಡುಗ ಕವಲದಿಲ್ಲ, ಕುಂತ ಹುಡುಗೋರೆ ಕಣ್ಣ ನಿನ ಮ್ಯಾಲ.
ಇನ್ ಯಾವಾಗ?
ಹಲ್ಲು ಹಚ್ಚಿರೇನ್ರಿ? ಹಲ್ಲು ತೋರಿಸ್ರಿ. ಗುಳಿಗೆ ಅದಾವನ್ರಿ?
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಲಕ್ಷ್ಮೀ ನೀ ಹಗರಿಲ್ಲ, ಚಿಕ್ಕಾಲ ಗುಂಡಿಗೆ ಒಳಗಿಲ್ಲ. ಏ ಲಕ್ಷ್ಮೀ ನೀ ಒಳಗಿಲ್ಲ, ಹುಡುಗಾಗ ನಿನಗ ಒಳಗಿಲ್ಲ, ತಿಳ್ಕೊಂಡು ಹುಡುಗ ನಿನ ಮ್ಯಾಲ. ನೀ ಬರುದು ನೀ ಬರುದು ನೀ ಬರುದು ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ತಿರುಗಿ ಬಂದೆ ಊರೆಲ್ಲ, ನಿನಗಿಲ್ದ ಚೆಲುವೆ ಸಿಗಲಿಲ್ಲ. ಬದಿ ಬಲ್ಲ ಹುಡುಗಿ ಮೈಯಾಗ ನೀ ಸಿಕ್ಕ ಹಿಂಡುವ ಹಲಗಲ್ಲ. ಮಾಡಿಕೊಂಡು ಬರ್ತೀನಿ ಸ್ಟೈಲ, ನಿನ ಮ್ಯಾಲ ಹೋತನ ಕ್ಯಾಲ. ಮಾಡಿಕೊಂಡು ಬರ್ತೀನಿ ಸ್ಟೈಲ, ನಿನ ಮ್ಯಾಲ ಹೋತನ ಕ್ಯಾಲ. ಏ ಹುಡುಗಿ,
ಹೇಳ್ ಹುಡುಗ.
ಪಕ್ಕ ಮಾಡತೀನಿ ಸಿಗ್ನಲ್ಲ.
ಹಡಿ ಒಂದು ಗಜ್ಜ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.